ನಮ್ಮ ಸ್ವಲ್ಪ ಸ್ವಾತಂತ್ರ್ಯ ಕೂಡ ವಿಜಯಪುರ, ಬೆಂಗಳೂರು ವಿಜಯಪುರ ನಡುವಿನ ರೈಲು ಪ್ರಯಾಣನ ಸಣ್ಣ ಪುಟ್ಟ ಬದಲಾವಣೆ ಅಂದ್ರೆ 14 ಗಂಟೆಯಿಂದ 10 ಗಂಟೆಗೆ ಇಳಿಸಲಿಕ್ಕೆ ಹುಬ್ಬಳ್ಳಿ ಮತ್ತು ಇನ್ನಿತರ ಗದಗ್ನಲ್ಲಿ ಒಂದು ದಿವಸ ಈಗಾಗಲೇ ರೈಲ್ವೇದವರು ಬೈಪಾಸ್ ಅನ್ನು ಮಾಡಿದ್ದಾರೆ. ಬೈಪಾಸ್ ಮೂಲಕ ಹೊಸ ಟ್ರೈನ್ ಅನ್ನು ಮಾಡಿದ್ರೆ ಇವತ್ತು ನಮಗೆ ವಿಜಯಪುರ ಬೆಂಗಳೂರಿಗೆ 4 ತಾಸು ಅದು ಸಮಯ ಕಡಿಮೆ ಆಗ್ತದೆ. ಅದನ್ನು ಕೂಡ ಮತ್ತು ಅದೇ ವಂದೇ ಮಾತರಂ ಒಂದು ವಂದೇ ಭಾರತ ಟ್ರೈನ್ ಅನ್ನು ಕೂಡ ಅಥವಾ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ.
ಸಾಹೇಬರ ದೊಡ್ಡತನಕ್ಕೆ ನಾನು ಋಣಿಯಾಗಿರ್ತೀನಿ. ನಾನು ಯೋಚನೆನೇ ಮಾಡಿರಲಿಲ್ಲ ಇಷ್ಟೆಲ್ಲವೂ ಕೂಡ ರಾಜ್ಯದ ರೈಲ್ವೆ ಜನಕ್ಕೆ. ರೈಲ್ವೆ ಇದು ವಂದೇ ಭಾರತ್ ಸಾಹೇಬರು ಹೇಳಿದ್ದಾರೆ, 10 ಟ್ರೈನ್ಗಳನ್ನ 15ನೇ ತಾರೀಕು ಜಮ್ಶೆಡ್ಪುರದಿಂದ ಲೋಕಾರ್ಪಣೆ ಮಾಡುವಾಗ ಒಂದು ಟ್ರೈನು ಮೇ ಬಿ ಎಲ್ಲಿಂದ ಇನ್ನು ಪೂರ್ತಿ ಆಗಿಲ್ಲ. ಅದು ನನಗನ್ನಿಸ್ತದೆ ಕೈಗಾರಿಕಾ ಸಚಿವರು ಜಿಲ್ಲೆಗೆ ಹೋದ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ಮತ್ತು ಇನ್ನೊಂದು ಅಂಡರ್ ಪಾಸು ಮತ್ತೆ ಓವರ್ ಬ್ರಿಡ್ಜ್ಗಳು ಅವ್ರು ಎಷ್ಟು ಕೊಟ್ಟಿದ್ದಾರೋ ಅಷ್ಟಕ್ಕೂ ಕೂಡ ನಾವು ಭಾರತ ಸರ್ಕಾರ ಪೂರ್ತಿ, ನೀವು ಕೇವಲ ನಿಮ್ದೊಂದೇ ಕ್ಷೇತ್ರದಲ್ಲ, ಎಲ್ಲೆಲ್ಲೇ ತಾವು ಹೇಳಿದ್ರು ಇದೆಲ್ಲವನ್ನು ಕೂಡ ಮಾಡೋದಕ್ಕೆ ನಾವೇ ಭಾರತ ಸರ್ಕಾರ ರೈಲ್ವೆ ಇಲಾಖೆ ಹಣವನ್ನ ಮಾಡಿ ಅದನ್ನ 2 ವರ್ಷದಲ್ಲಿ ಮುಗಿಸ್ಕೊಡ್ತೀವಿ.